ಮಾಜಿ ಪ್ರಧಾನಿ HD ದೇವೇಗೌಡರು ಕಟ್ಟಿದ ಪಕ್ಷದಿಂದ ಅವರ ಹಿರಿಮಗನ ಮಗ ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತು ಮಾಡಲಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದಂತಹ JDS core committee ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಪ್ರಜ್ವಲ್ ರೇವಣ್ಣರವರು ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದ ವಿಡಿಯೋಗಳು ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದ್ದು, ಪಕ್ಷದ ಘನತೆ ಮತ್ತು ಗೌರವಗಳಿಗೆ ಹಾಗೂ ಮುಖಂಡತ್ವಕ್ಕೆ ಸಾಕಷ್ಟು ಧಕ್ಕೆ ಉಂಟಾಗಿರುತ್ತದೆ. ಮುಂದುವರೆದು ರಾಜ್ಯದಲ್ಲಿನ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಚಿತ್ರಗಳು ಮತ್ತು ವಿಡಿಯೋಗಳ ಬಗ್ಗೆ ತನಿಖೆ ನಡೆಸಲು ಒಂದು ವಿಶೇಷ ತನಿಖಾ ದಳವನ್ನು ರಚಿಸಿದೆ ಮತ್ತು ಆ ತನಿಖಾ ದಳ ತನ್ನ ಕಾರ್ಯಗಳನ್ನು ಪ್ರಾರಂಭಿಸಿದೆ. ಈ ಹಿನ್ನೆಲೆಯಲ್ಲಿ ಜನತಾದಳ ಪಕ್ಷದ ಸಂವಿಧಾನ ಮತ್ತು ನಿಯಮಾವಳಿಗಳ ಅಡಿಯಲ್ಲಿ ಹಾಗೂ ಶಿಕ್ಷೆಯ ಅಡಿಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಪ್ರಜ್ವಲ್ ರೇವಣ್ಣ ಅವರನ್ನ ತತ್ಕ್ಷಣದಿಂದ ಜಾರಿಗೆ ಬರುವಂತೆ ಪಕ್ಷದಿಂದ ಅಮಾನತುಗೊಳಿಸಲಾಗಿದೆ ಅಂತೇಳಿ JDSನ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಹಂಗ್ ನೋಡಕ್ ಹೋದ್ರೆ. ಕಾರಣ ಏನು ಅಂತ ಹೇಳಿದ್ರೆ, JDSನ ಒಳಗಡೆಯೇ ದೇವೇಗೌಡರ ಕುಟುಂಬದ ಪ್ರಮುಖ ಸದಸ್ಯರೊಬ್ಬರು ಪಕ್ಷದಿಂದ ಉಚ್ಚಾಟನೆ ಆಗ್ತಾರೆ ಅಂತ ಹೇಳಿ ಯಾರೂ ಕೂಡ ಭಾವಿಸಿರಲಿಲ್ಲ. ಇಂಥದ್ದೊಂದು ಸನ್ನಿವೇಶ, ಇಂಥದ್ದೊಂದು ಕ್ಷಣ ಮತ್ತು ಇಂಥದ್ದೊಂದು ಸಂದರ್ಭ JDSನ ಒಳಗಡೆಯೇ ಬರುತ್ತೆ ಅಂತೇಳಿ ಯಾರು ಕೂಡ ಭಾವಿಸಿರಲಿಲ್ಲ. JDS ಅಂತ ಹೇಳಿದ್ರೆ ಅದು ಫ್ಯಾಮಿಲಿ ಪಾರ್ಟಿ, ಕುಟುಂಬ ರಾಜಕಾರಣಕ್ಕೆ ಸೀಮಿತವಾದಂತಹ ಪಕ್ಷ. ದೇವೇಗೌಡರ ಕುಟುಂಬವೇ JDSನ ಜೀವಾಳವಾಗಿತ್ತು. ದೇವೇಗೌಡರು, ಕುಮಾರಸ್ವಾಮಿ, HD Revanna ಇವರು ಏನ್ ನಿರ್ಧಾರ ಮಾಡ್ತಾ ಇದ್ರು ಅದೇ JDSನ ನಿರ್ಧಾರ ಆಗ್ತಾ ಇತ್ತು. ಕಳೆದ ವರ್ಷದ ನವೆಂಬರ್ 17ನೇ ತಾರೀಕು CM Ibrahim ಅವರನ್ನ JDS ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೆ. JDS ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, CM Ibrahim ಅವರು ಬಿಜೆಪಿಯ ಜೊತೆಗೆ JDSನ ಮೈತ್ರಿಯನ್ನು ವಿರೋಧಿಸಿದ್ರು. ಕೇವಲ ಕುಟುಂಬದ ಉಳಿವಿಗಾಗಿ, ಕುಟುಂಬದ ಹಿತಾಸಕ್ತಿಗಾಗಿ ದೇವೇಗೌಡರು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ, ಸರಿಯಲ್ಲ ಇದು. ದೇವೇಗೌಡರ ಕುಟುಂಬ ಮಾತ್ರ ಅಲ್ಲ JDS ಅಂತ ಹೇಳಿದ್ರೆ, JDS ಅಂದ್ರೆ ಅದೊಂದು ಪ್ರಾದೇಶಿಕ ಪಕ್ಷ, ಅದರ ಹಿತಾಸಕ್ತಿಯನ್ನ ಕಾಪಾಡಬೇಕು ಅಂತೇಳಿ CM Ibrahim ಅವರು ಪಕ್ಷದ ಒಳಗಡೆಯೇ ಧ್ವನಿ ಎತ್ತಿದಂತಹ ಸಂದರ್ಭದಲ್ಲಿ CM Ibrahim ಅವರನ್ನ ಅಪ್ಪ ಮಕ್ಕಳು ಸೇರ್ಕೊಂಡು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ಪಕ್ಷದಿಂದ ಅಮಾನತು ಮಾಡಿದ್ರು, ಹೊರ ಹಾಕಿದ್ರು. ಈಗ ಅದೇ ಪಕ್ಷದಲ್ಲಿ ದೇವೇಗೌಡರ ಹಿರಿಮಗನ ಮಗ, ಕುಮಾರಸ್ವಾಮಿಯವರ ಅಣ್ಣನ ಮಗ, ಆತನನ್ನ ಅಮಾನತು ಮಾಡಲಾಗಿದೆ. ಅದು ಎಂತಹ ಕಾರಣಕ್ಕೋಸ್ಕರ? ವಿಶ್ವದಲ್ಲೇ ಅತ್ಯಂತ ದೊಡ್ಡ ಲೈಂಗಿಕ ಹಗರಣ ಇದು ಅಂತ ಹೇಳಿ ಇದನ್ನು ಭಾವಿಸಲಾಗಿದೆ. ವಿಶ್ವದಲ್ಲೇ ಅತ್ಯಂತ ದೊಡ್ಡ ಲೈಂಗಿಕ ಹಗರಣ.
ದೇವೇಗೌಡರು ಪ್ರಧಾನಿಗಳಾಗಿದ್ದಂಥವರು, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರು, ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿಗಳಾದಂಥವರು, ಸಂಸದರಾದಂಥವರು, ಶಾಸಕರಾದಂಥವರು, HD Revanna ಶಾಸಕರಾಗಿ ದೀರ್ಘಕಾಲ ಸಚಿವರಾಗಿದ್ದಂಥವರು, ಭವಾನಿ ರೇವಣ್ಣ ಜಿಲ್ಲಾ ಪಂಚಾಯತ್ ಸದಸ್ಯೆ, ಅನಿತಾ ಕುಮಾರಸ್ವಾಮಿ ಶಾಸಕಿಯಾಗಿದ್ದಂಥವರು, ಸೂರಜ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಅವರ ಸಹೋದರ MLC. So ಇಂತಹ ಕುಟುಂಬದ ಒಳಗಡೆ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ, ಅದು ಕೂಡ ಆ ಕೃತ್ಯ ಇದೆಯಲ್ಲ, ಅದನ್ನು ಬಹುಶಃ ಯಾರೂ ಕೂಡ ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಕೂಡ ಕ್ಷಮಿಸಕ್ಕೆ ಸಾಧ್ಯ ಇಲ್ಲ ಅಂತಹ ಕೃತ್ಯ. ಆ ಕಾರಣಕ್ಕೋಸ್ಕರ ದೇವೇಗೌಡರ ಮೊಮ್ಮಗ ಪಕ್ಷ, ತಾತ ಕಟ್ಟಿದ ಪಕ್ಷದಿಂದ ಮೊಮ್ಮಗ ಉಚ್ಚಾಟನೆ ಆಗುವಂಥದ್ದು, ಅಮಾನತಾಗುವಂಥದ್ದು ಇದೆಯಲ್ಲ, it's a big. ಹಂಗೆ ನೋಡಕ್ ಹೋದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಮತ್ತೆ JDSನ ಒಳಗಡೆ ಸೇರಿಸ್ಕೊಳ್ಳಿಕ್ಕೆ ಅವಕಾಶಗಳಿಲ್ಲ, ಅವಕಾಶಗಳಿಲ್ಲ. ಪ್ರಜ್ವಲ್ ರೇವಣ್ಣಗೆ JDSನ ಬಾಗಿಲು ಸಂಪೂರ್ಣವಾಗಿ ಬಂದಾಗಿದೆ, ಮುಗೀತು ಕತೆ. ಹೇಗೆ ಮತ್ತೆ ವಾಪಸ್ ಸೇರಿಸ್ಕೊಳ್ತಾರೆ? ಕುಮಾರಸ್ವಾಮಿ ಅವರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ, ರೇವಣ್ಣ ಕುಟುಂಬ ಬೇರೆ, ನಮ್ಮ ಕುಟುಂಬ ಬೇರೆ ಅಂತೇಳಿ. ಆದರೆ ಇದೇ ಕುಮಾರಸ್ವಾಮಿ ಅವರು ಹಾಸನದಲ್ಲಿ ಲೋಕಸಭಾ ಚುನಾವಣೆಗೆ ಪ್ರಚಾರ ನಡೆದಂತಹ ಸಂದರ್ಭದಲ್ಲಿ ಇವನು ನನ್ನ ಮಗ, ಏನೋ ತಪ್ಪು ಮಾಡಿದಾನೆ, ಕ್ಷಮಿಸಿಬಿಡಿ ಅಂತೇಳಿ ಕೇಳಿದ್ರು. ಈಗ ಯಾವಾಗ ವಿಡಿಯೋಗಳೆಲ್ಲ ಬಹಿರಂಗ ಆಗಿ ಜನಸಾಮಾನ್ಯರ, ಸಾರ್ವಜನಿಕರ ಆಕ್ರೋಶ ತೀವ್ರ ತುತ್ತ ತುದಿಗೆ ಏರ್ತಾ ಇದೆಯೋ ಆ ಸಂದರ್ಭದಲ್ಲಿ ಈಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ರೇವಣ್ಣ ಕುಟುಂಬವೇ ಬೇರೆ, ನಮ್ಮ ಕುಟುಂಬವೇ ಬೇರೆ. ಕುಮಾರಸ್ವಾಮಿ ಅವರ ಪ್ರಕಾರ ನಮ್ಮ ಕುಟುಂಬ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರ ಕುಟುಂಬ ಮತ್ತು ದೇವೇಗೌಡರ ಕುಟುಂಬ ಅಂತ ಹೇಳಿದ್ರೆ ರೇವಣ್ಣ ಅವರ ಕುಟುಂಬವನ್ನ ಕುಟುಂಬದಿಂದಲೇ ಹೊರ ಹಾಕಿದ ರೀತಿಯಲ್ಲಿ, ಬಹಿಷ್ಕಾರ ಹಾಕಿದ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಇಬ್ರಾಹಿಂ ಅವರನ್ನು ಉಚ್ಚಾಟನೆ ಮಾಡಿದ್ರು, ಅಮಾನತು ಮಾಡಿದ್ರು, ಮೈತ್ರಿ ವಿರುದ್ಧ ನಿಂತರು ಎನ್ನುವ ಕಾರಣಕ್ಕೋಸ್ಕರ, ಕುಟುಂಬ ರಾಜಕಾರಣದ ವಿರುದ್ಧ ನಿಂತರು ಅನ್ನೋ ಕಾರಣಕ್ಕೋಸ್ಕರ. ಬಹುಶಃ ಅವತ್ತು ಇಬ್ರಾಹಿಂ ಅವರು ಎತ್ತಿದಂತಹ ಆ ಆಕ್ರೋಶಕ್ಕೆ ದೇವೇಗೌಡರು ಕಿಂಚಿತ್ತಾದ್ರು, ಕುಮಾರಸ್ವಾಮಿ ಅವರು ಬಿಟ್ಬಿಡಿ, ದೇವೇಗೌಡರು ಕಿಂಚಿತ್ತಾದ್ರೂ ಸೌಜನ್ಯಕ್ಕಾದ್ರೂ ಬೆಲೆಯನ್ನು ಕೊಟ್ಟಿದ್ದಿದ್ರೆ ಬಹುಶಃ ಇಂಥದ್ದೊಂದು ಪರಿಸ್ಥಿತಿ JDSಗೆ ಬರ್ತಾ ಇರಲಿಲ್ಲ, ದೇವೇಗೌಡರಿಗೆ ಬರ್ತಾ ಇರಲಿಲ್ಲ, ದೇವೇಗೌಡರ ಕುಟುಂಬಕ್ಕೆ ಬರ್ತಾ ಇರಲಿಲ್ಲ, ಕುಮಾರಸ್ವಾಮಿ ಅವರಿಗೂ ಕೂಡ ಬರ್ತಾ ಇರಲಿಲ್ಲ. ಬಿಗ್ ಬ್ಲಂಡರ್. JDSನ ಶವಪೆಟ್ಟಿಗೆಗೆ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಕೊನೆಯ ಮೊಳೆಯನ್ನ ಹೊಡೆದಿದ್ದಾರೆ.